ಏ ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome back to my channel Bhoomika Mahadev YouTube channel. And ಇವತ್ತು ನಾನು ನಮ್ಮ ವ್ಯೂವರ್ಸ್ಗೆ ಒಣ ಅವರೆಕಾಳು ಸಾಂಬಾರು ಮಾಡೋದನ್ನ ಹೇಳ್ಕೊಡೋದ ಅಂದ್ಕೊಂಡಿದ್ದೀನಿ. ಇವಾಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಎಲ್ಲರ ಮನೇಲೂ ಅವರೆಕಾಳು ಇದ್ದೇ ಇರುತ್ತೆ. ನಾವು ಅದನ್ನು ಒಣಗಿಸಿ ಇಟ್ಟಿರ್ತೀವಿ. ಸೊ ಒಂದು 100 ಗ್ರಾಮ್ ಒಣ ಅವರೆಕಾಳನ್ನ ತೊಳೆದು ಒಂದು ಪಾತ್ರೆಗೆ ಅಥವಾ ಕುಕ್ಕರ್ಗೋ ಹಾಕಿ ಚೆನ್ನಾಗಿ ಹುರಿಬೇಕು. ಅದು ಸ್ವಲ್ಪ ಕೆಂಪಗಾಗಬೇಕು, ರೆಡ್ಡಿಶ್ ಆಗೋ ತನಕ ಅದನ್ನು ಲೋ ಫ್ಲೇಮಲ್ಲಿ ಅಥವಾ ಹೈ ಫ್ಲೇಮಲ್ಲಿ ಯಾವ್ದಾದ್ರು ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಅದು ನೋಡಿ ಒಂದು 5 ನಿಮಿಷ ಹುರಿದ್ರೆ ಸಾಕು. ಆವಾಗ ನೋಡಿ ಈ ಥರ ಆಗುತ್ತೆ ಕಲರು, ಎಲ್ಲ ಕೆಂಪಗಾಗಿದೆ. ತುಂಬ ಹುರಿಯೋಕೆ ಹೋಗ್ಬೇಡಿ, ಕಾಳು ಸೀದೋಗ್ಬಿಡುತ್ತೆ. ಮತ್ತು ಅದೇ ಕುಕ್ಕರಿಗೆ ಒಂದು ಅರ್ಧದಷ್ಟು ನೀರು ಹಾಕಿ ವಿಷಲ್ ಹಾಕಿ ಇಡಿ. ಒಂದು 3 ಕುಕ್ಕಿದ್ರೆ ಸಾಕು. ನೋಡಿ ನಾನೊಂದು 3 ಕುಕ್ಕು ಕುಗ್ಗಿಸ್ಕೊಂಡಿದ್ದೀನಿ. ಸ್ವಲ್ಪ ತುಂಬ ಚೆನ್ನಾಗಿ ಬೆಂದಿರುತ್ತೆ, ಹುರಿದಿರೋದ್ರಿಂದ ಚೆನ್ನಾಗಿ ಬೇಗ ಬೇಯುತ್ತೆ. ಕುಕ್ಕರ್ ವಿಷಲ್ ಆರೋ ತನಕ ರುಬ್ಬೋ ಮಿಶ್ರಣ ಮಾಡ್ಕೊಳ್ಳೋಣ. ಒಂದು ಬಾಣಲೆ ಕಾದ್ಮೇಲೆ ಸ್ವಲ್ಪ ಕಾಯಿ ಹಾಕಿ ಸ್ವಲ್ಪ ಹುರಿರಿ. ಚೂರು ನೀರಿನ ಅಂಶ ಹೋದ್ಮೇಲೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಇನ್ನೊಂದು ಸ್ವಲ್ಪ ಹೊತ್ತು ಹುರಿತಾ ಇರಿ. ಸೊ ಕಾಯಿ ಸ್ವಲ್ಪ ಅದು ಕೂಡ ರೆಡ್ಡಿಶ್ ಆಗುತ್ತೆ. ಕೆಂಪಗಾದ್ಮೇಲೆ ಸ್ವಲ್ಪ ಈರುಳ್ಳಿ ಹಾಕಿ ಹುರಿರಿ. ಅದಾದಮೇಲೆ ಬೆಳ್ಳುಳ್ಳಿ ಹಾಕಿ ಮಿಕ್ಸ್ ಮಾಡಿ. ನೆಕ್ಸ್ಟು ಒಂದು ಚಿಟಿಕೆಯಷ್ಟು ಶುಂಠಿನ ಹಾಕಿ ಮತ್ತು 2 ಟೊಮೊಟೊ ಹಾಕಿ. ನಾನು ಹುಣಸೆಹಣ್ಣ ಸ್ಕಿಪ್ ಮಾಡ್ತಾಯಿದ್ದೀನಿ, ಬೇಕು ಅಂದರೆ 1 ಟೊಮೊಟೊ ಸ್ವಲ್ಪ ಹುಣಸೆಹಣ್ಣ ಹಾಕ್ಬೋದು. ನೋಡಿ ಮುಂದೆ ಅರ್ಧ ಲೋಟ ನೀರನ್ನು ಹಾಕಿ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಅರ್ಧ ಲೋಟ ಅಷ್ಟು ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಳಿ. ಒಂದು 2 ನಿಮಿಷ ಬೇಡ, 1 ನಿಮಿಷ 2 ನಿಮಿಷ ಅಷ್ಟು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಗೊತ್ತಾಗುತ್ತೆ ಟೊಮೊಟೊ ಸ್ವಲ್ಪ ಬೇಯಬೇಕು. ಚೂರು ಬೆಂದಿದೆ ಅನ್ನೋ ಥರ ಬಂದಾಗ ಸ್ಟವ್ನ ಲೋ ಫ್ಲೇಮಲ್ಲಿ ಹಾಕೋಬಿಡಿ, ಜಾಸ್ತಿ ಉರಿಬೇಡ. ಮುಂದೆ ನಾನೀಗ ರುಬ್ಬೋದಕ್ಕೆ ಅಂತ ಒಂದು 2 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿರ್ತೀನಿ. ನಿಮ್ಮ ಮನೇಲಿ ಎಷ್ಟು ಖಾರ ಬೇಕು ಅದನ್ನು ನೋಡಿ ನೀವು ಖಾರ ಹಾಕ್ಕೊಡಿ. ನಮ್ಮನೆ ಖಾರದ ಪುಡಿ ಸ್ವಲ್ಪ ಖಾರ ಇದೆ, ಅದಕ್ಕೆ 2 ಸ್ಪೂನ್ ಹಾಕಿದ್ದೀನಿ. ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ ನೋಡಿ. ಒಬ್ಬೊಬ್ಬರು ಮನೇಲೂ ಒಂದೊಂದು ಥರ ರುಬ್ಬೋದಕ್ಕೆ ಮಾಡ್ತಾರೆ. ಈ ಥರ ಮಾಡಿದ್ರೆ ಸ್ವಲ್ಪ ಟೇಸ್ಟಾಗಿರುತ್ತೆ ಅವರೆಕಾಳು ಸಾಂಬಾರಿಗೆ ಅಂತ. ಸೊ ಎಲ್ಲ ಬಿಸಿ ಆರಿದ್ಮೇಲೆ ಮಿಕ್ಸಿ ಜಾರಿಗೆ ಹಾಕೊಳ್ಳಿ. ಬಿಸಿ ಆರಬೇಕು ಗೈಸ್, ಹಂಗೆ ಹಾಕ್ಬೇಡಿ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಈ ಕರಿಬೇವಿದ್ದರೆ ಕರಿಬೇವನ್ನು ಹಾಕೋಬೋದು, ನಿಮಗೆ ಆಪ್ಷನಲ್ಲು. ಮತ್ತು ಸ್ವಲ್ಪ ಒಂದು ಜೀರಿಗೆ, ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆನ ಹಾಕಿ, ಇದರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅವರೆಕಾಳು ಸಾಂಬಾರಿಗೆ.
ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ, ನುಣ್ಣಗೆ ರುಬ್ಕೊಳ್ಳಿ. ಇದೆಲ್ಲನೂ ಮಾಡೋ ಅಷ್ಟರಲ್ಲಿ ಕುಕ್ಕರ್ ವಿಷಲ್ ಆರುತ್ತೆ ಗೈಸ್. ನೋಡಿ, ಕಾಳು ಎಷ್ಟು ಚೆನ್ನಾಗಿ ಬೆಂದಿರುತ್ತೆ. ಮೂರೇ ವಿಷಲ್ ಸಾಕು ಗೈಸ್. ಸೊ ಮಿಶ್ರಣನ ಹಾಕಿ ನಾವೇನು ರುಬ್ಬಿದ್ದೀವಿ ಅದನ್ನು. ನೆಕ್ಸ್ಟು ತರಕಾರಿ ಅಂತಂದರೆ ಆಲೂಗೆಡ್ಡೆ, ಬದನೆಕಾಯಿ, ಬೀನ್ಸ್ ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಒಂದು ಕಡೆ ಸಾಂಬಾರು ಕುದೀತಾ ಇರಲಿ, ಇನ್ನೊಂದು ಕಡೆ ಅದಕ್ಕೆ ಒಗ್ಗರಣೆ ಹಾಕಿ. ಸ್ವಲ್ಪ ಒಂದು ಬಾಣಲಿಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು ಹಾಕಿ ಚಿಟಪಟ ಅಂತ ಸೌಂಡ್ ಆಗೋ ತನಕ ಹುರೀರಿ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ, 3ರಿಂದ 4 ಒಣಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡಿ. ಮತ್ತು ಈರುಳ್ಳಿನ ಹಾಕಿ ಎಲ್ಲನೂ ಮಿಕ್ಸ್ ಮಾಡಿ. ಸ್ವಲ್ಪ ಎಲ್ಲ ಸ್ವಲ್ಪ ಕೆಂಪಗಾಗೋ ತನಕ, ತುಂಬಾ ಕೆಂಪಾಗೋದು ಬೇಡ, ಸ್ವಲ್ಪ ಕೆಂಪಾಗಲಿ ಸಾಕು. ಮತ್ತು ಅದು ಸ್ವಲ್ಪ ಕೆಂಪಾದ ಮೇಲೆ ಕುದೀತಾ ಇರೋಂಥ ಸಾಂಬಾರಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಡಿ. ಆ ಸಾಂಬಾರನ್ನ ತೆಗೆದು ಕಾಳು ಸಮೇತ ಒಗ್ಗರಣೆ ಬಾಣಲಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲನೂ ಹಾಕಿದ್ಮೇಲೆ ಸ್ವಲ್ಪ ಕುದಿಬೇಕು, ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಬೇಕು. ಯಾಕಂದರೆ ಒಗ್ಗರಣೆಯಲ್ಲಿ ಇರೋ ಎಣ್ಣೆ ಸಾಂಬಾರಿಗೆ ಹಿಡ್ಕೋಬೇಕಲ್ವ, ಅದಕ್ಕೋಸ್ಕರ ಒಂದು 5 ನಿಮಿಷ ಕುದಿಸಿ ಚೆನ್ನಾಗಿ. ನೋಡಿ, ಅಷ್ಟೇ. ಇಷ್ಟು ಮಾಡು, ಎಷ್ಟು ಈಸಿ, 4-5 ನಿಮಿಷದಲ್ಲಿ ಸಾಂಬಾರೇ ಆಗೋಯ್ತು ಗೈಸ್. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ನೆಕ್ಸ್ಟ್ ವೀಡಿಯೋಗೆ ಕಾಯ್ತಾಯಿರಿ. Thank you.